ಹಿಂಗೆ ಮಾಡೋಕ್ ಸಾಧ್ಯನಾ ಯಾರಾದರೂ 80 ವರ್ಷದವರು ಅಂತ ಯಾರಿಗೆ ಆದರೂ ಅನ್ಸೋಕ್ ಸಹಜನೇ ಅದು. ಹೇಳಕ್ ಬರಲ್ಲ ರೀ, ನಾಳಿದ್ದಿಂದ ನಾನು ಕೂಡ ಈ ಜಿಮ್ಗೆ ಬಂದ್ರು ಬಂದ್ಬಿಟ್ಟೆ. ತುಂಬಾ ಜನರ ಕೈಲಿ ನಾವು ಆಗಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ವಯಸ್ಸಾಯ್ತು ಅಥವಾ ಇನ್ಯಾವುದೋ ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಸಿಗಾಕೊಂಡಿದ್ದೀವಿ ಅಂದ್ರೂ ಕೂಡ ಮಾಡೋಕ್ಕೆ ಮನಸ್ಸಿದ್ರೆ ಮಾಡೋಕ್ ಸಾಧ್ಯ ಅಂತ.
20 ವರ್ಷಕ್ಕೆ ಸುಂದರವಾಗಿರ್ಬೇಕಂತೆ, 30 ವರ್ಷಕ್ಕೆ ದೃಢಕಾಯವಾಗಿರ್ಬೇಕಂತೆ, 40 ವರ್ಷಕ್ಕೆ ತಿಳುವಳಿಕೆ ಅಂತೆ.
20 ವರ್ಷದವರು, 25 ವರ್ಷದವರು ಜಿಮ್ ಮಾಡೋಕ್ಕೆ ಇವಾಗ ಯೋಚನೆ ಮಾಡ್ತಾರೆ.
ನನ್ನ ಮನಸ್ಸನ್ನು ಲಾಯರ್ ಕೈಲಿ ಕೊಟ್ಬಿಟ್ಟಿದ್ದೀನಿ, ನಾನು ಇಡೀ ಶರೀರನ ಡಾಕ್ಟ್ರಿಗೆ ವಹಿಸ್ಬಿಟ್ಟಿದ್ದೀನಿ, ನನ್ನ ಆಗು ಹೋಗುನೆಲ್ಲ ಯಂಗ್ಸರ್ ಕೈಲಿ ಕೊಟ್ಟಿದ್ದೀನಿ, ಲೆಕ್ಕಪತ್ರ ಎಲ್ಲ ಗುಮಾಸ್ತರ ಕೈಲಿ ಕೊಟ್ಬಿಟ್ಟಿದ್ದೀನಿ. ಸರ್, ನಮ್ಮ ತಂದೆಯವರು 92 93 ಇಯರ್ಸು ಬದುಕಿದ್ರು ಸರ್.
BP, sugar,
ನನಗೂ ಇಲ್ಲ, ಯಾರಿಗೂ ಬರೋದು ಬೇಡ ಅಂತ.
ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ.
ಹೆರಿಡಿಟಿ ವೀಕ್ನೆಸ್ಸು ಅನ್ನೋದು ಒಂದು ಬಂದ್ಬಿಟ್ಟಿರುತ್ತೆ.
ನಿಮ್ಗೆ ಆ ಥರದ್ದು ಯಾವುದೂ ಚಟಗಳಿಲ್ವಾ?
ಹೋಮ ಪಾನ ಧೂಮ ಹೋಮ ಯಾವುದೂ ಇಲ್ಲ ಸರ್.
ಅದು ಯಾವುದೋ ತಿಂದ್ರೆ ಏನೋ ಆಗ್ಬಿಡುತ್ತೆ, ಅವೆಲ್ಲ ಏನಿಲ್ವಾ ಸರ್?
ಅದು ಒಂದು ಬಿಡೋದಕ್ಕೋಗಿ ಇನ್ನೊಂದು ಎಲೆ ಅಡಿಕೆ ಶುರು ಮಾಡ್ತಾರೆ, ಎಲೆ ಅಡಿಕೆ ಬಿಟ್ಬಿಟ್ಟು ಕಡ್ಡಿ ಪುಡಿ ಶುರು ಮಾಡ್ತಾರೆ.
ಓ ಹಂಗೆ. ನಮ್ಮ ಜನಕ್ಕೆ ಗೊತ್ತು ಅದು ತಪ್ಪು, ಅದು ಮಾಡಬಾರ್ದು ಅಂತ, ಆದರೂ ತಪ್ಪು ಮಾಡ್ತಾರೆ ಯಾಕೆ?
ಸರ್, ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ತಾಪದಿಂದ ಪರಿಹಾರ, ಅಕಸ್ಮಾತ್ ಮಾಡಿದ್ರೆ ಅದು ಪಶ್ಚಾತ್ತಾಪ.
ನಿಮ್ಮ ಕೈಲಿ ಯಾವ್ದಾದ್ರು ಕೆಲಸ ಆಗಲ್ಲ ಅಂತ ಯಾವ್ದಾದ್ರು ಇದೆಯಾ?
ಸರ್, ಆಗಲ್ಲ ಅಂತೇಳಿ ಮನಸ್ಸನ್ನು ನಾನು ತಿಳ್ಕೊಳ್ಳಲ್ಲ.